ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇನೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಇತ್ತಿತ್ತಲಾಗಿ ನಮ್ಮ ದೇಶಕ್ಕೆ ಅಂಧ ಮಹಿಳಾ ಕ್ರೀಡಾಪಟುಗಳು ವಿಶ್ವ ಚಾಂಪಿಯನ್ಶಿಪ್ಪಲ್ಲಿ ಗೆದ್ದು
अपने आप को बच्चे कमजोर समझते हैं, पेरेंट्स थोड़ा दुखी हो जाते हैं कि मेरे बच्चे कुछ एक चीज में थोड़ा कमजोर है। और पेरेंट्स भी वो भावना खत्म कर देना चाहिए और बच्चे भी वो भावना खत्म कर देना। सरकार आपके साथ है, हम सब आपके साथ हैं।
Thank you, ma'am.
Thank you. आप आगे बढ़ो, आप कर सकते हो और करके तो दिखाए इतने छोटी सी। देखिए।
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ಭಾರತ ಅಂಧರ ಕ್ರಿಕೆಟ್ ತಂಡದ ನಾಯಕಿ ನಮ್ಮ ಕರ್ನಾಟಕದವರಾದ ಕುಮಾರಿ TC Deepika, ಇವರು ತುಮಕೂರವರು, ಇವರು ಕ್ಯಾಪ್ಟನ್. ಮತ್ತೊಬ್ಬರು ಕಾವ್ಯ NR, ಇವರು ಸಹ ತುಮಕೂರವರು. ಕಾವ್ಯ V, ಇವರು ಕೂಡ ಶಿವಮೊಗ್ಗದವರು. ವಿಶೇಷವಾಗಿ ನಾನು ಏನು ಹೇಳ್ತೀನಿ, samartanam samshte ವ್ಯವಸ್ಥಾಪಕ ನಿರ್ದೇಶಕರು ಕೂಡ ಅಂಧರು. ಆದರೆ ನಾವು ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ, ನಾವೆಲ್ಲರೂ ಉನ್ನತ ಸ್ಥಾನದಲ್ಲಿ ಬರಬೇಕು. ನಾವು ಸಾಮಾನ್ಯ ವ್ಯಕ್ತಿಗಳಿಗಿಂತ ತುಂಬ ಛಲ ತೋರಿಸ್ಬೇಕು, ಪ್ರತಿಭಾವಂತರು ಅಂತ ತೋರ್ಸೋಕ್ಕೆ samartanam ಸಂಸ್ಥೆಯ ವತಿಯಿಂದ ಎಲ್ಲರೂ ಅಷ್ಟೇ ಇವ್ರಿಗೆಲ್ಲ ಪ್ರೋತ್ಸಾಹ ನೀಡಿ, ಭಯ ಪಡಬೇಡಿ ಅಂತ ಹೇಳಿ ಇವತ್ತು ಕ್ರಿಕೆಟ್ನಲ್ಲಿ ಸಾಮಾನ್ಯ ವ್ಯಕ್ತಿಗಳಿಗಿಂತ ನಾವು ಕೂಡ ಮೇಲಿದ್ದೀವಿ ಅಂತ ತೋರಿಸ್ಕೊಟ್ಟಿರೋರು ಸಮರ್ಥನಂ ಅವರು. ಈಗ ನಾನೇನು ಹೇಳಿದೆ, ವಿಶೇಷವಾಗಿ ನಾನು ಇವರಿಗೆ ಅಭಿನಂದನೆ ಸಲ್ಲಿಸಿ ನಾನು ಅವ್ರನ್ನ ಭೇಟಿ ಮಾಡಬೇಕು ಅಂತಲೇ ಬಂದೆ. ಆದರೆ ಅವರು ಹೊರಗಡೆ ಹೋಗಿದ್ದಾರಂತೆ. ಹೇಳಿದ್ರು ನಾನು ಭೇಟಿ ಮಾಡ್ಬೇಕು ಸರ್ ಅವ್ರು, ನಾನು ಇದಕ್ಕೆ ಅವರು HS ಲೇಔಟಲ್ಲಿ ಇದ್ದರು, ಹೋಗಿದ್ದಾರೆ ಅಂತ. ಯಾಕಂದ್ರೆ ಅವರು ನಾನು ಹೇಳಿದ್ರು ಅವರು ಆಯಿತು ಅಂತ ಹೇಳ್ತಾರೆ. ಯಾಕಂದ್ರೆ ನಾವು ಸಮರ್ಥನಂ ಇರೋದ್ರಿಂದ, ಒಡನಾಟ ಇರೋದ್ರಿಂದ. ನಾನು ಪ್ರತಿಯೊಬ್ಬರಿಗೂ ಏನು ಹೇಳೋದು ಅಂದರೆ, ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಅವ್ರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ. ಈ ರೀತಿ ವಿಶೇಷ ಚೇತನರು ನಾವು ಯಾವುದಕ್ಕೂ ಕೂಡ ನಮಗೂ ಕೂಡ ಒಂದು ಬಲ ಇದೆ, ನಾವು ಕೂಡ ಮುಂದೆ ಬರ್ತೀವಿ ಅಂತ ನಾವು ಕೂಡ ತುಂಬ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
तो मालूम है आपको कि मैं काशी का
ವಿಶೇಷವಾಗಿ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲಲ್ಲಿ ದಯವಿಟ್ಟು ಇದನ್ನು ಪ್ರಸಾರ ಮಾಡಬೇಕು.
अच्छा, सबके साथ पॉलिटिक्स जैसा है।
ಅದರಿಂದ ನಾನು ಮನವಿ ಕೂಡ ಮಾಡ್ತಾ ಇದ್ದೀನಿ ಅವ್ರಿಗೆ ಸ್ನೇಹಿತರೆ.
<laughs> पॉलिटिक्स में सब ऑलराउंडर होता है, कभी मंत्री बन जाता है, कभी MLA बन जाता है, कभी MP बन जाता है। जय जगन्नाथ।
मैं मोदी सर को साथ में जाके फोटो खींचने के मैं जाया, आप गाना गाते हैं। सडनली पूछा, आपको सर को कैसे पता है, मेरे को पता नहीं। और मेरे को पूरा एक बार पूरा शॉक हो गया।
चलिए काव्या, हाँ आइए।
सर, आपको कैसे पता लगा गाना गाते हैं?
ऐसा है, मैं आप सबका ध्यान रखता हूँ जी।
ಎಷ್ಟು ಜನಕ್ಕೆ ನಮ್ಮ ಭಾರತದಲ್ಲಿ ಇವರು ಹೆಲ್ಪ್ ಮಾಡ್ತಾರೆ ಅಂದ್ರೆ, ಸಹಾಯ ಮಾಡ್ತಾರೆ ಅಂದ್ರೆ, ನಾನು ವಿಡಿಯೋ ಮಾಡೋಕ್ ಕೂಡ ಬಿಡ್ತಾ ಇಲ್ಲ ಅವರು.
मेरे पापा का भी बहुत बड़ा सपना था, वो उनको बहुत लाइक करते थे, लेकिन अभी मेरे पापा नहीं है, तो भी मैं मन में सोच रही हूँ अगर मेरे पापा ने देखा होगा तो उनको बहुत खुशी हो गई होगी।
ಏನ್ ಹೇಳ್ತಾರೆ, ಅದೆಲ್ಲ ಅದೆಲ್ಲ ಮಾಡ್ಬೇಡಪ್ಪ ಅಂತ ಹೇಳ್ತಾರೆ. ಆದ್ರೆ ಬಲಗೈಲಿ ಕೊಡೋದನ್ನ ಎಡಗೈಲಿ ಗೊತ್ತಾಗ್ಬಾರ್ದು ಅನ್ನೋ ತುಂಬಾ ಹೆಲ್ಪ್ ಮಾಡ್ತಾರೆ ಅವರು.
इसका मतलब नहीं इतना ही खाना है, और भी है।
ಯಾರಿಗೂ ಕೂಡ ವಿಶೇಷ ಹೊಟ್ಟೆ ಹಸ್ಕೊಂಡಿರ್ಬಾರ್ದು. ಮತ್ತೆ 10ನೇ ಕ್ಲಾಸ್ ಪಾಸ್ ಆದವ್ರಿಗೆ ಅವ್ರು ಕೆಲಸ ಕೊಡ್ತಾರೆ ಇವರು ವಿಕಲಚೇತನ.
चलिए, ये जम्मू कश्मीर को खिलाफ है, ऑलराउंडर है ये, मध्य प्रदेश।
ಮತ್ತೆ ಇವರಲ್ಲಿ ಇರುವುದು ಒಂದೊಂದು ನಾವು ತಿಳ್ಕೊಳ್ಬೇಕಾದ್ರೆ ಸ್ನೇಹಿತರೆ, ಯೂಟ್ಯೂಬ್ ಅಲ್ಲಿ ತಿಳ್ಕೊಳ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ತಿಳ್ಕೊಳ್ಬೋದು, ಫೇಸ್ಬುಕ್ ಅಲ್ಲಿ ತಿಳ್ಕೊಳ್ಬೋದು, ಎಲ್ಲ ಚಾನೆಲ್ಗಳಲ್ಲಿ ಇವ್ರ ಬಗ್ಗೆ ನಾವು ತಿಳ್ಕೊಳ್ಬೇಕು.
वो लोग पूरा गांव में बात करते हैं, तुम ब्लाइंड हो, तुम क्या करते हो, कुछ भी नहीं करते, ऐसे पूरा बात करते हैं।
ತುಂಬಾ ತಿಳ್ಕೊಂಡು ನಾವು ಬರಬೇಕು.
और हमारा पापा मम्मी उन लोगों को बात करते ना थोड़ा हर्ट होते हैं।
ನಮ್ಮ ವಿದ್ಯಾಭ್ಯಾಸ ಅಲ್ಲಿಂದ ಉಚಿತವಾಗಿ ಅವರೇ ಓದಿಸ್ತಾರೆ. ನೀವು ಒಂದು 5ನೇ ತಾರೀಕಿಂದ ತಿಳುವಳಿಕೆ ಬಂದಾಗ್ಲೇ ಒಂದು 5ನೇ ತಾರೀಕಿಂದ ನೀವು ಎಷ್ಟು ಬೇಕಾದ್ರೆ ಓದ್ಬೋದು.
अभी तो गांव वाला उल्टा बोलना शुरू किया होगा।
ಉಚಿತ ವಸತಿ ಎಲ್ಲ ಕೊಡ್ತಾರೆ, ಇವರೇ ಓದಿಸ್ತಾರೆ.
अच्छा लगा उनके हाथ से पहली बार कुछ हमने मिठाई खाया, तो मतलब वो कुछ बहुत अच्छा फीलिंग्स था, मैं कह नहीं सकती हूँ।
ನೀವು ಎಷ್ಟು ಬೇಕಾದ್ರೆ ಓದಿ, ಉಚಿತವಾಗಿ ಇಲ್ಲೇ ವ್ಯವಸ್ಥೆ ಕೂಡ ಮಾಡ್ತಾರೆ. ಊಟ ತಿಂಡಿ ಪ್ರತಿಯೊಂದು ಇಲ್ಲೇ. ಇಲ್ಲಿ ಒಳಗಡೆ ಹೋಗ್ಬೇಕು, ಒಳಗಡೆ ವಿಡಿಯೋ ಮಾಡಂಗಿಲ್ಲ.
मेरा एक ड्रीम था, मेरा ड्रीम फुलफिल हो गया।
ಇಲ್ಲ, ನಾನು ತೋರಿಸ್ತಿದ್ದು ಎಷ್ಟು ಅಚ್ಚುಕಟ್ಟಾಗಿರುತ್ತೆ.
शुरू करो बेटा दीपिका।
ಕ್ರಿಕೆಟ್ ಅಲ್ಲಿ ನಂಬರ್ 1 ಸ್ಥಾನ, ಎಲ್ಲದ್ರ ಮೇಲೆ ಇವರು ಜಯ
तो पसंद नहीं है ये, सिर्फ मीठा खाती हो,
सर आपके साथ बात करके मैं पूरा पेट
ಗಳಿಸಿದ್ರೆ. ವಿಶ್ವಕಪ್ ಇವ್ರಿಗೆ ಬಂದೈತೆ.
पेट भर गया।
ಅಷ್ಟು ಮಟ್ಟಿಗೆ ನಾನು ಹೇಳಕ್ಕೆ ಒಂದೊಂದಾಗಿ ಹೇಳಕ್ ಹೋದ್ರೆ ಅಷ್ಟೊಂದು ಅದ್ಭುತವಾದ ಒಂದು ಕೆಲಸ ಮಾಡ್ತಾರೆ.
जो मेहनत करके आगे आते
ಇಡೀ ವಿಶ್ವದಲ್ಲಿ ಅತಿ ದೊಡ್ಡ ಸಂಸ್ಥೆ ಸಮರ್ಥನಂ.
उनकी मेहनत कभी भी विफल नहीं जाती।
ಅದರಿಂದ ಪ್ರತಿಯೊಬ್ಬರಿಗೂ ಹೇಳ್ತೀನಿ,
तो खेल के मैदान में नहीं, जिंदगी में भी आपने मेहनत करके निकले,
ನಮ್ಮ ಕ್ರಿಕೆಟ್ ಗೆದ್ದಿರುವ ಇವರು 3 ಜನಕ್ಕೆ, ಈ ಟೀಮ್ಗೆ, ಸಂಗಡಿಗರಿಗೆ, ಪ್ರತಿಯೊಬ್ಬರಿಗೂ ಮತ್ತೆ samartanam samshte ವ್ಯವಸ್ಥಾಪಕ ನಿರ್ದೇಶಕರಾದ ಸಮರ್ಥನಂ
आपने अपनी एक पहचान बनाई और उसके कारण अब देखो आपका आत्मविश्वास भी बहुत बढ़ गया होगा।
ಸಂಗಡಿಗರಿಗೆ, ಅವರ ಆಪ್ತರಿಗೆ, ಮಾಂತೇಶರಿಗೆ ನಾನು ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ.
पहले गांव में टीचर से बात करनी है तो भी सोचते होंगे बात करूं कि नहीं करूं, और आज आप prime minister बात कर रहे हैं।
ಧನ್ಯವಾದ. ಶುಭ ದಿನ.
आप इतना अच्छे से हमके साथ बात कर रही है ना, हमका फ्री में बात करने के लिए मन लग रहा है।
आप मेरे अपने हैं तो मैं तो ऐसे ही बात करूंगा।
उनकी लीडरशिप में हमारा जो स्पोर्ट है वो बहुत आगे जा रहा है। हर फील्ड में वो बहुत अच्छा कर रहे हैं, बहुत टीमें बहुत आगे जा रही हैं।
आप लोगों से मिलता हूं तो मुझे भी लगता है कि वाह, हमारा देश कितना आगे बढ़ रहा है, कितनी हिम्मत है इन बच्चों में। जैसे हम चुनाव लड़ते हैं ना, तो सामने वाले की जमानत जब जब्त हो जाती है, डिपॉजिट जब्त हो जाती है, तो लोग कहते हैं कैसे इंसान हो तुम, उसकी जमानत भी खा गए।
आप लोगों ने इस बार खेल में किसी को 10 ओवर में वापस पवेलियन भेज दिया,
3 ओवर में भेज दिया।
तो ये इतनी क्रूरता क्यों करते हो आप लोग? चलिए, सबको बहुत बहुत शुभकामनाएं। आपने देश का नाम रोशन किया है, हाँ, और देश के सभी लोगों को इससे इंस्पिरेशन मिलेगा और सिर्फ दिव्यांग को नहीं, बाकियों को भी प्रेरणा मिलेगी।